ನಮಸ್ಕಾರ, ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಇವತ್ತು arogya mantra ಕಾರ್ಯಕ್ರಮದಲ್ಲಿ ನಾನಿವತ್ತು ಮಾತಾಡೋದು ತುಪ್ಪದ ಬಗ್ಗೆ. ಇದನ್ನು ನಾವು ಸಂಸ್ಕೃತದಲ್ಲಿ ಸರ್ಪಿ ಅಂತ ಕರಿತೀವಿ, ಘೃತ ಅಂತ ಕರಿತೀವಿ, ಹವಿಸ್ ಅಂತ ಕೂಡ ಕರೀತಾರೆ. ಸೊ ಇದು ತುಪ್ಪದ ವಿಚಾರದಲ್ಲಿ ಬಂದಾಗ ಹಲವಾರಿಗೆ ಸಾಕಷ್ಟು ಮಟ್ಟಿಗೆ ಡೌಟ್ಸು. ಇದು is it good for me, ಇದು ನನಗೆ ಒಳ್ಳೇದಾ, ಇದು ನಾನು ತೊಗೊಂಡ್ರೆ ನನ್ನ ತೂಕ ಹೆಚ್ಚಾಗತ್ತಾ, ಮುಖದ ಮೇಲಿರ್ತಕ್ಕಂಥ ಮೊಡವೆಗಳೇನಾದರೂ ಜಾಸ್ತಿ ಆಗತ್ತಾ ಇದರ ಸೇವನೆ ಮಾಡ್ತಾ ಇರುವಾಗ, ಅಥವಾ ನಾನು ಇವಾಗ ವೇಟ್ ಕಡಿಮೆ ಮಾಡ್ಕೋಬೇಕು, ಇದನ್ನು ನಾನು ಸೇವನೆ ಮಾಡಿದ್ರೆ ನನ್ನ ಅದಕ್ಕೇನಾದರೂ ಅದು ಅಡ್ಡ ಬರುತ್ತಾ? ಸೊ ಈ ಥರದ್ದು ಸಾಕಷ್ಟು ಮಟ್ಟಿಗೆ ಡೌಟ್ಸ್ ಇರುತ್ತೆ. ಇದನ್ನು ಬಿಟ್ಟು ಇನ್ನು ಕೆಲವರಿಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಮಾಡುತ್ತೇನೋ, ಟ್ರೈಗ್ಲಿಸರೈಡ್ ಲೆವೆಲ್ಸ್ ಆಗಲೇ ಜಾಸ್ತಿ ಇದೆ, ಸೊ ಇದನ್ನು ಸೇವನೆ ಮಾಡಿದ್ರೆ ಇನ್ನೂ ಜಾಸ್ತಿ ಆಗತ್ತೇನೋ, ಸೊ ಹಾರ್ಟಿಗಿನ ಸಮಸ್ಯೆಗಳೇನಾದರೂ ಉಂಟು ಮಾಡ್ಸತ್ತಾ ಇದು, ಈ ಥರ ಸಾಕಷ್ಟು ಮಟ್ಟಿಗೆ ಎಲ್ಲರಲ್ಲೂ ಡೌಟ್ಸ್ ಇರುತ್ತೆ. ಸೊ ಘೃತ ಸೇವನೆ ಆಯುರ್ವೇದದಲ್ಲಿ ಇದಕ್ಕೆ ಸಾಕಷ್ಟು ಮಟ್ಟಿಗೆ ಮಾಹಿತಿ ಇದರ ಬಗ್ಗೆ ಹೇಳಿದ್ದಾರೆ. ಘೃತದ ವಿಚಾರದ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಅಂದರೆ ಇದು ಅಮೃತಕ್ಕೆ ಸಮಾನ ಅಂತ ನಮ್ಮ ಆಚಾರ್ಯಗಳು ಇದರದ ಬಗ್ಗೆ ಸಾಕಷ್ಟು ಮಟ್ಟಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಘೃತ ಅಥವಾ ತುಪ್ಪ ಮಾಡದ ಒಂದು ವಿಧಿ ಅದನ್ನ ನಾವು ನೋಡಿದಾಗ ನಮ್ಮ ಭಾರತ ದೇಶದಲ್ಲಿ ನಾವು ಎರಡು ರೀತಿಯಲ್ಲಿ ಅದನ್ನು ಪ್ರಿಪೇರ್ ಮಾಡ್ಕೊಳ್ತೀವಿ ಅಥವಾ ತುಪ್ಪವನ್ನು ಮಾಡ್ಕೊಳ್ಬೋದು. ಮೊದಲನೇ ರೀತಿಯಲ್ಲಿ ಹಾಲನ್ನು ನಾವು ಕಾಯಿ ಸಾರಿಸಿ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಮೊಸರನ್ನು ಹಾಕಿ, ಸೊ ಮೊಸರು ಅದು ಫರ್ಮೆಂಟ್ ಆಗಿದ ಮೇಲೆ ಅದನ್ನು ಚೆನ್ನಾಗಿ ಮಜ್ಜಿಗೆನ ಕಡಿದ್ಬಿಟ್ಟು ಮೇಲ್ಗಡೆ ಇರ್ತಕ್ಕಂಥ ಬೆಣ್ಣೆನ ತೆಗೆದು ಅದರದಾದ್ಮೇಲೆ ಅದನ್ನು ಕಾಯಿಸಿ ತುಪ್ಪವನ್ನು ತೆಗೆಯೋದು, ಇದು ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದು, ಇದು ಮೊದಲನೇ ಮೆಥಡ್ ಆಗುತ್ತೆ. ಎರಡನೇದಲ್ಲಿ ಆ ಮೇಲ್ಗಡೆ ಹಾಲು ಏನು ನಾವು ಕಾಯಿಸ್ತೀವೋ, ಮೇಲ್ಗಡೆ ಏನು ಕೆ ಕೆನೆ ಬರುತ್ತೋ ಅದನ್ನು ಶೇಖರಿಸ್ಕೊಂಡು ಅದನ್ನು ಕಾಯಿಸಿ ಅದನ್ನು ಮಾಡ್ತಕ್ಕಂಥದ್ದು ಒಂದು ವಿಧಿ. ಇದು ನಾರ್ಮಲ್ ಆಗಿ ವೆಸ್ಟರ್ನರ್ಸ್ ಈ ಥರ ಮಾಡ್ತಾರೆ. ಭಾರತದ ಇನ್ನೂ ಒಂದು ರೀತಿಯಲ್ಲಿ ಅದನ್ನು ಮಾಡೋದು ಅಂದರೆ, ಇದು ಕೆನೆನ ತಗೊಂಡಿದ್ದಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ತುಪ್ಪನ ಬೆರೆಸ್ಬಿಟ್ಟು ಅದನ್ನು ಫರ್ಮೆಂಟ್ ಮಾಡೋಕ್ಕಿಡ್ತಾರೆ. ಆಮೇಲೆ ಅದನ್ನು ಕಾಯಿಸಿ ತುಪ್ಪವನ್ನು ತೆಗಿತಾರೆ. ಇದು ಎರಡು ರೀತಿ ಒಂದು ಮೆಥಡ್. ಒಂದು ಫರ್ಮೆಂಟೇಷನ್ ಮಾಡಿ ಮಾಡ್ತಕ್ಕಂಥದ್ದು ಒಂದು, ಎರಡನೇದು ಹಾಗೆ ಅದನ್ನು ಕಾಯಿಸಿ ಉಪಯೋಗಿಸ್ಕೊಳ್ಳೋದು. ಈ ಎರಡು ಮೆಥಡಲ್ಲೂ ನಾವು ನೋಡಿದಾಗ ಭಾರತ ದೇಶದಲ್ಲಿ ನಮ್ಮಲ್ಲಿ ಮೊದಲಿಂದಾನು ನಾವು ಹೇಗೆ ಅದನ್ನು ಫರ್ಮೆಂಟ್ ಮಾಡಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಲಘುವಾಗಿರತ್ತೆ ಜೀರ್ಣಿಸ್ಕೊಳ್ಳೋಕ್ಕೆ ಜೀರ್ಣಿಸ್ಕೊಳ್ಳೋಕ್ಕೆ ದೇಹಕ್ಕೆ ಕಷ್ಟಪಡೋದು ಇರಲ್ಲ. ಅಂದರೆ ಅದು ಆಹಾರವನ್ನು ಜೀರ್ಣಿಸ್ಕೊಳ್ಳೋಕ್ಕೂ ಸಹಾಯ ಮಾಡ್ತಕ್ಕಂಥದ್ದು. ಎರಡನೇದ್ರಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಎಲ್ಲಿ ಫರ್ಮೆಂಟೇಷನ್ ಮಾಡಲ್ವೋ ಅದನ್ನು ಹಾಗೆ ಕಾಯಿಸಿ ನಾವು ಅದನ್ನು ತುಪ್ಪನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಉಪಯೋಗಿಸ್ತೀವೋ ಅದು ದೇಹದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಕೊಬ್ಬಿನಾಂಶನ ಹೆಚ್ಚಿಗೆ ಮಾಡಿಸ್ಕೊಳ್ಳೋಕ್ಕೆ ಅದು ಒಂದು ಕಾರಣ ಆಗ್ಬೋದು. ಸೊ ಇದು ಎರಡು ರೀತಿಯ ಒಂದು ಅದರದ್ದು ಪ್ರಿಪ್ರೇಷನ್ ಮೆಥಡ್ಸ್ ಅಂತ ಹೇಳ್ಬೋದು. ಇನ್ನು ತುಪ್ಪವನ್ನು ಸೇವನೆ ಮಾಡೋದ್ರಿಂದ ನಾವು ಯಾವ ರೀತಿ ಇದನ್ನು ಸೇವನೆ ಮಾಡ್ಬೋದು ಎಲ್ಲರೂ ಅಂದ್ಕೊಳ್ತಾರೆ. ಇವಾಗ ಹಲವಾರು ಮೆಥಡ್ಸ್ ಇದೆ. ಇವಾಗ ಆಯುರ್ವೇದ ವೈದ್ಯರನ್ನು ನೀವು ಸಂಪರ್ಕಿಸಿದ್ರೆ ಕೆಲವು ಕಾರ ಕಾಯಿಲೆಗಳು, ಇವಾಗ ತೂಕ ಹೆಚ್ಚಾಗಿದ್ರೂ ಕೂಡ ತುಪ್ಪವನ್ನು ಕೊಟ್ಟು ಬೊಜ್ಜನ್ನ ಕರಗಿಸೋ ಔಷಧಿ ಕೂಡ ಈ ತುಪ್ಪದಲ್ಲಿರ್ತಕ್ಕಂಥದ್ದು. ಅಥವಾ ಚರ್ಮ ಕಾಯಿಲೆಗಳು ಯಾವ್ದಾರು ಇದ್ರೂ ಕೂಡ ತುಪ್ಪವನ್ನು ಕೊಟ್ಟು ಅದನ್ನ ಕಡಿಮೆ ಮಾಡಿಸ್ತಾರೆ, ಶಮನ ಮಾಡಿಸ್ತಾರೆ. ಹಾಗೆ ಇನ್ನು ಕೆಲವು ಮೆಂಟಲ್ ಇಶ್ಯೂಸ್ ಇರ್ಬೋದು, ಅಥವಾ ಮೆಂಟಲ್ ಪ್ರಾಬ್ಲಮ್ಸ್ ಇರ್ಬೋದು, ಆಂಗ್ಸೈಟಿ ಇಶ್ಯೂಸ್ ಇರ್ಬೋದು, ಸೈಕ್ಯಾಟ್ರಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಇದರಲ್ಲೂ ಕೂಡ ತುಪ್ಪದ ಒಂದು ಸೇವನೆಯಿಂದ ವೈದ್ಯರು ಕಾಯಿಲೆಯನ್ನ ಕಡಿಮೆ ಮಾಡ್ತಕ್ಕಂಥದ್ದು ಔಷಧಿ ಗುಣಗಳು ಈ ತುಪ್ಪದಲ್ಲಿರುತ್ತೆ. ಆ ಒಂದು ಕಾರಣದಿಂದ ತುಪ್ಪವನ್ನ ನಾವು ಹಲವಾರು ಆಯುರ್ವೇದ ಔಷಧಿಗಳಲ್ಲಿ ಅದು ಒಂದು ಪ್ರಮುಖವಾಗಿ ಆ ಒಂದು ಔಷಧಿ ರೂಪದಲ್ಲಿ ಅದನ್ನ ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ. ಸೊ ಇವಾಗ ತುಪ್ಪವನ್ನ ತಗೊಳ್ಳೋದ್ರಿಂದ ನಮಗೆ ಏನೇನು ಬೆನಿಫಿಟ್ಸು, ಎಷ್ಟು ಮಾತ್ರದಲ್ಲಿ ನಾವು ಇದನ್ನ ತಗೊಬೇಕು ಅಂದರೆ, ನಾವು ಒಂದು ದಿನನಿತ್ಯದಲ್ಲಿ ಆ ಒಬ್ಬ ಮನುಷ್ಯ ಎಷ್ಟು ತಗೊಳ್ಬೋದು? ಮೊದಲನೇದಾಗಿ ಇವಾಗ ಅವನ ಒಂದು ಅವ್ರಿಗೆ ಹಿತವಾಗಿರ್ತಕ್ಕಂಥ ಒಂದು ಆ ಗುಣ ಲಿಕ್ಕ ಲೆಕ್ಕಾಚಾರದಲ್ಲಿ ತಗೊಂಡು ಒಂದು ಅರ್ಧ ಚಮಚದಿಂದ ಒಂದು ಒಂದು ಚಮಚದವರೆಗೂ ಅವ್ರ ಆಹಾರದ ಜೊತೆ ಇದನ್ನ ಸೇವನೆ ಮಾಡೋದು. ಇವಾಗ ಏನು ನಾವು ಊಟ ಮಾಡ್ತೀವೋ ಅದಕ್ಕೆ ಒಂದು ಸ್ವಲ್ಪ ಮಟ್ಟಕ್ಕೆ ತುಪ್ಪ ಹಾಕೊಂಡು ಸೇವನೆ ಮಾಡೋದು ಜೀರ್ಣಿಸ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು, ಆಹಾರಕ್ಕೆ ರುಚಿ ಕೊಡುತ್ತೆ, ಒಂದು ರೀತಿಯಲ್ಲಿ ನಮ್ಮ ಸೆನ್ಸ್ ಆರ್ಗನ್ಸ್ನ ಶುದ್ಧಿ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ, ಜೀರ್ಣಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ನಾವು ಏನು ಆಹಾರ ಸೇವನೆ ಮಾಡಿದೀವೋ ಅದು ದೇಹ ಪೂರ್ತಿ ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕೆ ಆ ಒಂದು ನ್ಯೂಟ್ರಿಯೆಂಟ್ ಲೆವೆಲ್ನ ಹೆಚ್ಚಕ್ಕೂ ಕೂಡ ತುಪ್ಪ ಸಾಕಷ್ಟು ಮಟ್ಟಿಗೆ ಸಹಕ ಉಪಯೋಗ ಬರುತ್ತೆ. ಸೊ ಇವಾಗ ತುಪ್ಪವನ್ನು ತಗೊಳ್ಳೋವಾಗ ಒಬ್ಬ ಮನುಷ್ಯ, ನಾನು ಹೇಳ್ತಿದ್ದೆ, ಆ ಇದನ್ನ ಜೀರ್ಣಿಸ್ಕೊಳ್ಳೋಕ್ಕೆ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಇವಾಗ ನಾವು ನೋಡಿರ್ತೀವಿ ಹಲವಾರು ಇತ್ತೀಚಿನ ದಿನಗಳಲ್ಲಿ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಥವಾ ಹಾಲನ್ನ ಜಾಸ್ತಿ ಉಪಯೋಗಿಸಿದ್ರೆ ಅಥವಾ ಹಾಲನ್ನು ಉಪಯೋಗಿಸಿದ್ರೆ ಹೊಟ್ಟೆ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು, ಅಥವಾ ಅವ್ರಿಗೆ ಇರಿಟಬಲ್ ಬಬಲ್ ಸಿಂಡ್ರೋಮ್ ಅಥವಾ ಜೀರ್ಣಿಸ್ಕೊಳ್ಳೋದು ಒಂದು ತೊಂದರೆ ಕಾಣಿಸ್ಕೊಳ್ಬೋದು, ಅಥವಾ ಅವ್ರಿಗೆ ಕ್ರಾನ್ಸ್ ಡಿಸೀಸ್ ಇರ್ಬೋದು, ಹಲವಾರು ತೊಂದರೆಗಳು ಗಟ್ಟಿಗೆ ಸಂಬಂಧಪಟ್ಟಿರೋದು. ಸೊ ಇದಕ್ಕೆ ಎಲ್ಲದಕ್ಕೂ ಕೂಡ ಈ ಥರ ಒಂದು ಸಮಸ್ಯೆಗಳಿದ್ರೂ ಕೂಡ ಅವ್ರಿಗೆ ಎಲ್ಲಿ ಹಾಲು, ಮೊಸರು, ಮಜ್ಜಿಗೆನ ಉಪಯೋಗ್ಸೋಕ್ಕೆ ಅವ್ರಿಗೆ ಸರಿ ಹೋಗದೆ ಇರ್ಬೋದು ಅಥವಾ ಎಲರ್ಜಿಕ್ ಆಗಿರ್ಬೋದು, ನಿಷೇಧಿಸಿದ್ದಿರ್ಬೋದು, ಅದರಲ್ಲಿ ತುಪ್ಪವನ್ನು ಸೇವನೆ ಮಾಡ್ಬೋದು. ಹಾಗೆ ತುಪ್ಪದ್ರಲ್ಲಿ ಆ ಒಂದು ಫ್ಯಾಕ್ಟರ್ಸು ಕಮ್ಮಿ ಆಗಿರುತ್ತೆ, ಸೊ ಜೀರ್ಣಿಸ್ಕೊಳ್ಳೋಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಸೊ ಈ ಒಂದು ಪ್ರಮಾಣದಲ್ಲಿ ಒಂದು ಅರ್ಧ ಚಮಚನೋ ಅವರ ಆಹಾರದಲ್ಲಿ ಸೇವನೆ ಮಾಡೋದ್ರಿಂದ ಇದು ಒಂದು ಕೆಲವು ಗಟ್ ಇಶ್ಯೂಸ್ಗೂ ಕೂಡ ಸಹಾಯ ಮಾಡುತ್ತೆ. ಘೀ ಅಥವಾ ತುಪ್ಪದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಫ್ಯಾಕ್ಟರು ಬ್ಯೂಟರೇಟ್ ಫ್ಯಾಟಿ ಆಸಿಡ್ ಏನಿದೆ ಇದರದ್ದು ಪ್ರಮಾಣ ಹೆಚ್ಚಾಗಿದೆ. ಈ ಒಂದು ಕಾರಣದಿಂದ ಇದು ಯಾವಾಗ ದೇಹದಲ್ಲಿ ಸೇರ್ಕೊಳ್ಳುತ್ತೆ ಅಥವಾ ದೇಹದಲ್ಲಿ ಜೀರ್ಣಿಸ್ಕೊಳ್ಳೋ ಒಂದು ಕೆಪಾಸಿಟಿನ ಇನ್ಕ್ರೀಸ್ ಮಾಡುತ್ತೆ. ಇವಾಗ ಎಲ್ರಿಗೂ ಗೊತ್ತಿರೋ ಥರ ಇಂಟೆಸ್ಟೈನ್ಸಲ್ಲಿ ನಮ್ಮ ಒಂದು ನ್ಯೂಟ್ರಿಷನ್ ನ್ಯೂಟ್ರಿಯೆಂಟ್ಸ್ ನಾವು ಆಹಾರದಲ್ಲಿ ಏನೇನು ಸೇವನೆ ಮಾಡಿರ್ತೀವೋ ಅದನ್ನು ಅಬ್ಸಾರ್ಬ್ ಮಾಡ್ತಕ್ಕಂಥ ಒಂದು ಆರ್ಗನ್ ಇದು. ಸೊ ಅದರಲ್ಲಿ ಆ ಒಂದು ಕೆಪಾಸಿಟಿನ ನ್ಯೂಟ್ರಿಷನ್ನ ಇನ್ ಅಬ್ಸಾರ್ಬ್ ಮಾಡ್ತಕ್ಕಂಥ ಕೆಪಾಸಿಟಿನ ಹೆಚ್ಚಕ್ಕೆ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್. ಇದು ತುಪ್ಪದಲ್ಲಿ ಇರೋದು. ಸೊ ಇದು ತುಂಬ ದೇಹಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ಎರಡನೇದು, ಕೆಲವು ಕೋಲಾನ್ ಕ್ಯಾನ್ಸರ್ಸ್ ಬರೋದು ಒಂದು ಸ್ವಲ್ಪ ಮಟ್ಟಿಗೆ ಅದನ್ನು ತಡೆಗಟ್ಸತ್ತೆ. ಸೊ ಈ ಒಂದು ಹಲವಾರು ಕಾರಣಗಳಿಂದ ತುಪ್ಪ ತುಂಬ ಜೀರ್ಣಿಸ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. ಇದು ಒಂದಾದರೆ, ಇವಾಗ ನಾವು ಇವಾಗ ಹೇಗೆ ಒಂದು ಹೋಮವನ್ನು ಮಾಡ್ತೀವೋ ಆವಾಗ ತುಪ್ಪವನ್ನು ಹಾಕಿ ಅಗ್ನಿಯನ್ನು ಹೆಚ್ಚಿಗೆ ಹೆಚ್ಚಿಗೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಆಹಾರದಲ್ಲಿ ನಾವು ಯಾವಾಗ ಸ ಅದನ್ನು ಸೇವನೆ ಮಾಡ್ತೀವೋ ದೀಪನವಾಗಿ ಕೆಲಸ ಮಾಡುತ್ತೆ, ಅಥವಾ ರೀಕೆಂಡಲ್ಸ್ the fire ಅಥವಾ ಡೈಜೆಸ್ಟಿವ್ ಫೈರ್ನ ಎನ್ಸೈಮ್ಸ್ನ ಹೆಚ್ಚಕ್ಕೆ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ. ಇದು ಒಂದಾದರೆ, ಎರಡನೇದು ಇದು ಬುದ್ಧಿಶಕ್ತಿನ ಹೆಚ್ಚಕ್ಕೆ ಇದನ್ನು ಬುದ್ಧಿಪ್ರದವಾಗಿ ಕೆಲಸ ಮಾಡುತ್ತೆ. ಹಾಗೆ ಮೇಧಾವಿ ಅಂತ ಹೇಳ್ತೀವಿ, ಅಥವಾ ನಾವು ಏನನ್ನ ಸ್ಮರಣ ಶಕ್ತಿನ ಹೆಚ್ಚಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಒಂದು ಡಿಸಿಷನ್, ಒಂದು ಅಲರ್ಟ್ನೆಸ್ಸನ್ನ ಇಂಪ್ರೂವ್ ಮಾಡೋಕ್ಕೂ ಕೂಡ ತುಪ್ಪ ಅದರಲ್ಲಿ ಸಾಕಷ್ಟು ಮಟ್ಟಿಗೆ ಔಷಧಿಗಳನ್ನು ನಾವು ಹಾಕಿ ಅದನ್ನು ರೋಗಿಗಳಿಗೆ ಕೊಡಿ ಕೊಡ್ತೀವಿ ಯಾವಾಗ ಅವ್ರಿಗೆ ಈ ಥರ ಅಲರ್ಟ್ನೆಸ್ ಇಶ್ಯೂಸ್ ಇರುತ್ತೋ ಅಥವಾ ಆಂಗ್ಸೈಟಿ ಇಶ್ಯೂಸ್ ಇರುತ್ತೋ. ಸೊ ಅದರಲ್ಲೂ ಕೂಡ ತುಪ್ಪದ ಒಂದು ಕೆಲವು ಗುಣಗಳಿರುತ್ತೆ. ಸೊ ಇದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ಕೂಡ ಇದನ್ನು ಕೊಡ್ಬೋದು. ಸೊ ಇದ್ರ ಜೊತೆಗೆ ಕಣ್ಣಿನ ಕೆಲವು ಸಮಸ್ಯೆಗಳಿಗೆ ಇವಾಗ ತುಪ್ಪವನ್ನು ಹೇಗೆ ನಾವು ಸೇವನೆ ಮಾಡ್ತೀವೋ ಅದೇ ರೀತಿ ಅಭ್ಯಂಜನ ಅಥವಾ ಹೊರಗಡೆಯಿಂದ ಹಚ್ಚಿಸ್ಕೊಳ್ಳೋದ್ರಿಂದ ಕೂಡ ಸಾಕಷ್ಟು ಮಟ್ಟ ತೊಂದರೆಗಳನ್ನು ಕಡಿಮೆ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಹೆಣ್ಮಕ್ಳಲ್ಲಿ ಅಥವಾ ಹೆಂಗಸರಲ್ಲಿ ವ್ರಿಂಕ್ಲಿಂಗ್ಸ್ ಆಫ್ the skin ಅಥವಾ ಒಂಥರ ಮುಖದ ಮೇಲೆ ಅವ್ರಿಗೆ ಮೊಡಮೆಯಿಂದ ಹಿಡಿದು ಅಥವಾ ಚರ್ಮದ ಒಂದು ಕಾಂತಿ ಕಡಿಮೆ ಆಗಿರ್ಬೋದು ಅಥವಾ ವ್ರಿಂಕಲ್ಸ್ ಸ್ವಲ್ಪ ಶುರು ಆಗಿರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡೋಕ್ಕೆ ಇದರಿಂದ ಕೆಲವು ಉತ್ತಮವಾಗಿರೋ ಕೆಲವು ಔಷಧಿಗಳನ್ನು ನಾವು ಪ್ರಿಪೇರ್ ಮಾಡ್ತೀವಿ. ಸೊ ಇದರಿಂದ ಇದನ್ನು ಹಚ್ಚೋದ್ರಿಂದ ಕೂಡ ಹಾಗೆ ರೆಗ್ಯುಲರ್ ಯೂಸೇಜ್ ಆಗು ಕೂಡ ತುಪ್ಪವನ್ನು ಒಂದು ಸ್ವಲ್ಪ ಮಟ್ಟಿಗೆ ಮುಖದ ಮೇಲೆ ಹಚ್ಚಿಸ್ಕೊಂಡು ಅದನ್ನು ಮಸಾಜ್ ಮಾಡೋದ್ರಿಂದ ಒಂದು ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಹಾಗೆ ಇಲ್ಲಿ ಬೇಕಾಗಿರುವ ಒಂದು ಸ್ಕಿನ್ನಿಗೆ ಬೇಕಾಗಿರುವ ಒಂದು ನ್ಯೂಟ್ರಿಯೆಂಟ್ಸ್ ಅಥವಾ ಎಲಾಸ್ಟಿಸಿಟಿ ಇಂಪ್ರೂವ್ ಆಗುತ್ತೆ. ಹಾಗೆ ವ್ರಿಂಕಲ್ಸ್ನ ಕಡಿಮೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಇನ್ನು ಮೂರನೇದು, ಕಣ್ಣಿನ ಮೇಲೆ ಇದನ್ನು ಹಚ್ಚೋದ್ರಿಂದ ರೆಗ್ಯುಲರ್ ಆಗಿ ಇದನ್ನು ಯೂಸ್ ಮಾಡೋದ್ರಿಂದ ಕಣ್ಣಲ್ಲಿ ಇರ್ತಕ್ಕಂಥ ಕೆಲವು ತೊಂದರೆಗಳನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಡ್ರೈ ಐಸ್ ಇರ್ಬೋದು, ಯಾವಾಗಲೂ ಕಂಪ್ಯೂಟರ್ ಸ್ಕ್ರೀನ್ ನೋಡೋದಾಗಿರ್ಬೋದು, ಮೊಬೈಲ್ ಸ್ಕ್ರೀನ್ ನೋಡೋದಾಗಿರ್ಬೋದು, ಕಣ್ಣಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಆ ಡ್ರೈನೆಸ್ಸಿಂದ ಒತ್ತಡ, ನೋವು ಆಗಿರ್ಬೋದು ಅಥವಾ ಓದೋದಕ್ಕೆ ಕಷ್ಟ ಆಗ್ಬೋದು. ಇದನ್ನೆಲ್ಲ ತಡೆಗಟ್ಟಕ್ಕೂ ಕೂಡ ತುಪ್ಪದಿಂದ ನಾವು ಕೆಲವು ಟ್ರೀಟ್ಮೆಂಟ್ಗಳನ್ನು ಮಾಡ್ತೀವಿ. ಹಾಗೆ ಮನೆಯಲ್ಲಿ ಕೂಡ ಅದನ್ನು ಮಸಾಜ್ ನೀವು ರೆಗ್ಯುಲರ್ ಆಗಿ ಮಾಡ್ಕೊಳ್ತಾ ಬಂದರೆ ಆ ಒಂದು ತೊಂದರೆ ಒಂದು ಸ್ವಲ್ಪ ಮಟ್ಟಿಗೆ ಕಂಟ್ರೋಲಲ್ಲಿ ಬರುತ್ತೆ. ಸೊ ಅದಲ್ಲದೆ ಮನೆಯಲ್ಲೇ ಸೆಲ್ಫ್ ಮೆಡಿಕೇಟೆಡ್ ಆಗಿ ಅಥವಾ ಅವರು ಒಂದು ಸ್ವಲ್ಪ ಮಟ್ಟಿಗೆ ಏನಾದರೂ ಒಂದು ಸೋರ್ಸಿಂದ ಮಸಾಜ್ ಮಾಡ್ಕೊಳ್ಬೇಕು ಅಂದರೆ ತುಪ್ಪವನ್ನು ಉಪಯೋಗಿಸಿದ್ರೆ ಅದು ಒಂದು ಉತ್ತಮವಾಗಿದೆ. ಇವಾಗ ಹೇಗೆ ಎಣ್ಣೆಗಳನ್ನು ಉಪಯೋಗಿಸ್ತೀವೋ ಅದೇ ರೀತಿಯಲ್ಲಿ ತುಪ್ಪ ಕೂಡ ಒಂದು ಇಂಗ್ರೀಡಿಯೆಂಟ್ ಆಗುತ್ತೆ ಈ ಥರ ಅಭ್ಯಂಜನ ಮಾಡ್ಕೊಳ್ಳೋಕ್ಕೆ. ಸೊ ಇದು ಜಸ್ಟ್ ಜನರಲ್ ಆಗಿ ತುಪ್ಪವನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಯಾವ ರೀತಿ ಅದು ದೇಹಕ್ಕೆ ಒಂದು ಒಳ್ಳೆ ಪರಿಣಾಮ ನೀಡುತ್ತೆ ಅಂತ ಕೆಲವು ಮಾಹಿತಿನ ಕೊಟ್ಟಿದ್ದೀನಿ. ಧನ್ಯವಾದಗಳು.